ಹಾಯ್, ಹಲೋ, ನಮಸ್ಕಾರ. Welcome back to my new vlog guys. ಇವತ್ತು ನಾನು ವಿಡಿಯೋ ಮಾಡ್ತಾ ಇರುವುದು ಯಾವುದಂದರೆ ಗೈಸ್, ನಮ್ಮೂರಲ್ಲಿ ಗಣಪತಿ ಜಾತ್ರೆ. ಸೊ ಈಗ ನೀವು ನೋಡ್ತಾ ಇರೋದು ಇದು ಗಣಪತಿ ಜಾತ್ರೆ ನಡೆಯೋ ಅಂಗಡಿ ಮುಂಗಟ್ಟುಗಳು ಬರೋ ಜಾಗ. ಸೊ ಪಕ್ಕ ಗಣಪತಿ ಕೆರೆ, ಇದು ಗಣಪತಿ ಕೆರೆ ದಂಡೆ. ಹಾಗಾಗಿ ಇಲ್ಲಿ ಅಂಗಡಿ ಮುಂಗಟ್ಟುಗಳೆಲ್ಲ ಹಾಕ್ತಾ ಇದ್ದಾರೆ. ಜಾತ್ರೆ ತಯಾರಿ ನಡೀತಾ ಇದೆ. ಸೊ ಜಾತ್ರೆ ಶುರುವಾಗಿದೆ. ನಾನು ಈ ವಿಡಿಯೋ ಮಾಡಿ 2 ದಿನ ಆಯಿತು. ಹಬ್ಬ ಆಗಿ, ಹಬ್ಬ 30ನೇ ತಾರೀಕು ಅಂದರೆ 1ನೇ ತಾರೀಕು ತೇರು, ಮತ್ತು 31ನೇ ತಾರೀಕು ಹೂವಿನ ತೇರು. ಸೊ ನೋಡಿ ದೇವಸ್ಥಾನ ಗಾಯ್ಸ್, ಅದು ಗಣಪತಿ ದೇವಸ್ಥಾನ ನಮ್ಮೂರಿಂದು. ಚಂದ ಅಲಂಕಾರ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಾಣುತ್ತೆ. ಪೆಂಡಲೆಲ್ಲ ಹಾಕಿ ಗಾಯ್ಸ್ ತೇರು ಕಟ್ತಾ ಇದ್ದಾರೆ. ನಾನು ಹೇಳ್ದಲ್ಲ, ಇದು ಹಬ್ಬದ ದಿನ ನಾನು ವಿಡಿಯೋ ಶೂಟ್ ಮಾಡಿದ್ದು, ಹಾಗಾಗಿ ತೇರು ಕಟ್ತಾ ಇದ್ದಾರೆ. ತೇರಾಯಿತು, 1ನೇ ತಾರೀಕು ತೇರಾಯಿತು. ಹಿಂದಿನ ದಿನ ಅಂದರೆ 31ನೇ ದಿನ ತಾರೀಕು ಸಂಜೆ ಹೂವಿನ ತೇರು ಇರುತ್ತೆ, ಬೆಳ್ಳಿ ರಥ ಅದು. ಇದು ದೊಡ್ಡ ತೇರು. 1ನೇ ತಾರೀಕು ಬೆಳಗ್ಗೆ 9:45ಕ್ಕೆ ರಥೋತ್ಸವ ಆಯಿತು. ಸೊ 4ರಿಂದ 5 ದಿನ ಇರುತ್ತೆ ತೇರು. ಆಮೇಲೆ ಒಂದು 15 ದಿನ ಅಂಗಡಿ ಮುಂಗಟ್ಟುಗಳಿರುತ್ತೆ. ಹಗಲು ಒಂಥರ ಕಂಡ್ರೆ ರಾತ್ರಿ ಇನ್ನೊಂದು ಥರ ಕಾಣ್ತಾ ಇದೆ ನೋಡಿ ನಮ್ಮ ದೇವಸ್ಥಾನ, ಗಣಪತಿ ದೇವಸ್ಥಾನ. ಲೈಟಿಂಗ್ಸಿಂದ ಕಂಗೊಳಿಸ್ತಾ ಇದೆ, ತುಂಬ ಚೆನ್ನಾಗಿ ಕಂಗೊಳಿಸ್ತಾ ಇದೆ. ಒಂದು ಸಮಯ ಒಂದು ಸಂಜೆ ಒಂದು 7:30 ಆಗಿತ್ತು. ಹಾಗಾಗಿ ಪಕ್ಕ ಮಸೀದಿ ಇರೋದ್ರಿಂದ ರಂಜಾನ್ ಹಬ್ಬ ಅವರಿಗೂ ಕೂಡ ಅವರು ಲೈಟ್ ಹಾಕಿದ್ರು. Then ನಮ್ಮ ದೇವಸ್ಥಾನದ್ದು ಲೈಟ್ ಇತ್ತು. ಹಾಗಾಗಿ ಎರಡು ಲೈಟ್ಗಳು ತುಂಬ ಚೆನ್ನಾಗಿ ಕಂಗೊಳಿಸ್ತಾ ಇತ್ತು. ಜನ ಅಂತೂ ಹೋಗಿ ಬಂದು ಮಾಡ್ತಾಯಿದ್ರು. ಅಂತಕ್ಕಂದರೆ ಹಬ್ಬ ಆಗಿರೋದ್ರಿಂದ ದೇವಸ್ಥಾನಕ್ಕೆ ವಿಸಿಟ್ ಕೊಡೋದು ಸರ್ವೇ ಸಾಮಾನ್ಯ ಅಲ್ವಾ ಹಬ್ಬದ ದಿನ. ಸೊ ಹಾಗಾಗಿ ಗಣಪತಿ ದೇವಸ್ಥಾನಕ್ಕೆ ಎಲ್ಲ ವಿಸಿಟ್ ಕೊಡ್ತಾಯಿದ್ರು. ಹಣ್ಕಾಯಿ ಮಾಡಿಸ್ಕೊಂಡು ಹೋಗೋರು ಹಣ್ಕಾಯಿ ಮಾಡಿಸ್ಕೊಂಡು ಹೋಗ್ತಾಯಿದ್ರು. ಸೊ ಇಲ್ಲಿ ನೋಡಿ, ಇದು ದೇವಸ್ಥಾನದ ಒಳಗಡೆ, ಒಳಗಡೆ ಅಂದರೆ ಎದುರುಗಡೆ. ಸೊ ಹೀಗೆ ಇಲ್ಲಿ ಗಣಹೋಮಕ್ಕೆಲ್ಲ ಬರ್ಕೊತಾ ಇದ್ರು ಸೈಡ್ ಒಂದು ಕಡೆಗೆ. ಅದು ಆ ಕಡೆ ಎಂಟ್ರಿ ನೋಡಿ, ತೇರು ದೂರದಿಂದ ತೋರಿಸ್ತಾ ಇದ್ದೀನಿ. ಇದು ದೇವಸ್ಥಾನದ ಮಹಾದ್ವಾರ ಎಂಟ್ರೆನ್ಸ್ ನೋಡಿ ಇದು. ಸೊ ಇದು ಎಂಟ್ರೆನ್ಸು, ಹೀಗೆ ಒಳಗೆ ಹೋಗಬೇಕು. ಎರಡು ಕಡೆ ಗಜರಾಜ welcome ಮಾಡ್ತಾ ಇದ್ದಾನೆ. Then ಇದು ಒಳಾಂಗಣ, ಒಂದು ಪ್ರದಕ್ಷಿಣೆ ಹಾಕುವ ಸ್ಥಳ. ಶಾಂತವಾಗಿದೆ ಜಾಗ. ಸೊ ಲೈಟಿಂಗ್ಸ್ ಎಲ್ಲ ಹಾಕಿ ಕಂಗೊಳಿಸ್ತಾ ಇದೆ ದೇವಸ್ಥಾನ. ಹೀಗಿದೆ ನಮ್ಮ ಗಣಪತಿ ದೇವಸ್ಥಾನ ಗೈಸ್.
ಜ್ಯೇಷ್ಠ ಶುದ್ಧ ಪ್ರತಿಪದೆಯಂದು ಸಾಗರದ ಶ್ರೀ ಮಹಾಗಣಪತಿ ದೇವಸ್ಥಾನದಲ್ಲಿ ರಥೋತ್ಸವದ ಅಂಗವಾಗಿ ಪೂರ್ವ ವಿಧಿವಿಧಾನಗಳನ್ನು ಮಾಡ್ತಾರೆ. ಮತ್ತು ಗಣಪತಿಯ ವಿಗ್ರಹವನ್ನು ಅಲಂಕೃತ ರಥದಲ್ಲಿ ಕೂರಿಸಿ ಪೂಜೆ ಮಾಡಲಾಗತ್ತೆ. ಮಂಗಳವಾರ ಅಂದರೆ 1ನೇ ತಾರೀಕು ಬೆಳಗ್ಗೆ 9:45ಕ್ಕೆ ರಥೋತ್ಸವ ನಡೆಯುತ್ತೆ. ಭಕ್ತರೆಲ್ಲ ಖುಷಿಯಿಂದ ರಥನ ಎಳಿತಾರೆ. ತಮ್ಮ ಇಷ್ಟಗಳನ್ನು ಈಡೇರಿಸುವಂಥ ಭಗವಂತನಲ್ಲಿ ಬೇಡ್ಕೊತ ಬಾಳೆಹಣ್ಣನ್ನು ರಥದತ್ತ ತೂರ್ತಾರೆ. ಮತ್ತು ಪಾನಕ ಕೋಸಂಬರಿಗಳನ್ನು ಹಂಚ್ತಿರ್ತಾರೆ. ಮತ್ತು ಮಧ್ಯಾಹ್ನ ಸಾರ್ವತ್ರಿಕ ಅನ್ನ ಸಂತರ್ಪಣೆ ಕೂಡ ಇರುತ್ತೆ. ರಾತ್ರಿ ರಥನ ರಾಜಬೀದಿ ಉತ್ಸವ ಕೂಡ ಇರುತ್ತೆ. ಇಲ್ಲಿ ಗಣೋಮ ಎಲ್ಲ ಬರ್ಕೋತಾ ಇದ್ದಾರೆ ನೋಡಿ. ಸೊ 2ನೇ ತಾರೀಕಂದು ಕುಂಕುಮೋತ್ಸವ, ಅವಭೃತ, ಅಂಕುರಾರ್ಪಣೆ ಮತ್ತು 3ನೇ ತಾರೀಕಂದು ಗಣಪತಿ ಹವನ, 4ರಂದು ಸಾರ್ವತ್ರಿಕ ಗಣಹೋಮ ಕೂಡ ಇರುತ್ತೆ. 2ನೇ ತಾರೀಕಿಂದ 5 ದಿನ ಸಂಜೆ 6ರಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಇರುತ್ತೆ. ಇಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ದೇವಸ್ಥಾನ ಅಂದರೆ, ನಾನು ಈ ಕಡೆ ದಿಮ್ಮಿ ಅಂದರೆ ದಿಮ್ಮಿ ಈ ಕಡೆ ದಡದಿಂದ ನಾನು ವಿಡಿಯೋ ಶೂಟ್ ಮಾಡಿದ್ದು ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಲ್ಲಿ ದೇವಸ್ಥಾನ. ಇದು 31ನೇ ತಾರೀಕು ರಾತ್ರಿ ಸಮಯ ಒಂದು 8:45 ಅಷ್ಟೊತ್ತಿಗೆ ಶ್ರೀ ಮಹಾಗಣಪತಿ ದೇವರ ಪುಷ್ಪಮಂಜರಿ ಯಂತ್ರೋತ್ಸವ ಕಾರ್ಯಕ್ರಮ, ಅಂದರೆ ಹೂವಿನ ತೇರು, ಬೆಳ್ಳಿ ರಥದಲ್ಲಿ ಬಂಗಾರದ ಗಣಪತಿನ ಕೂರಿಸಿ ಮೆರವಣಿಗೆ ಮಾಡ್ತಾರೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು ಮಾತ್ರ.
ಹೆಸರೇ ಹೇಳೋಂತೆ ಹೂವಿನ ತೇರು. ಹೂವಿನ ತೇರು ಅಂದರೆ ಹೂವಿನಿಂದಲೇ ಅಲಂಕಾರ ಮಾಡಿದ್ದಾರೆ. ಬೆಳ್ಳಿ ತೇರಿಗೆ ಸಿಕ್ಕಾಪಟ್ಟೆ ಎಲ್ಲ ಥರದ ಹೂವಿನಿಂದ ಅಲಂಕಾರ ಮಾಡಿ ಕಂಗೊಳಿಸ್ತಾ ಇತ್ತು ತೇರು. ಸೊ ರಸ್ತೆಗಳಲ್ಲಿ ಇದು ಬ್ರಾಹ್ಮಣ ಕೇರಿಲಿ ನಡೆಯುತ್ತೆ. ಎಲ್ಲರೂ ಮನೆಯವರೆಲ್ಲ ಹೊರಗಡೆ ಅಂಗಳದಲ್ಲಿ ನೀರು ಹಾಕಿ ರಂಗೋಲಿ ಹಾಕಿ ಇಟ್ಟಿರ್ತಾರೆ. ಯಾಕೆ ಅಂತಂದರೆ ತೇರು ಬರುತ್ತೆ, ದೇವರು ಬರುತ್ತೆ ಅಂತ. ಮತ್ತು ಹಣ್ಣುಕಾಯಿಗಳನ್ನು ಮಾಡಿಸ್ತಾರೆ. ಎಲ್ಲೆಲ್ಲಿ ತೇರು ಹೋಗುತ್ತೋ ಅಲ್ಲೆಲ್ಲ ಹಣ್ಣುಕಾಯಿಗಳನ್ನು ಮಾಡಿಸ್ತಾರೆ. ಇದು ತೇರಿನ ದಿನ ನೆಕ್ಸ್ಟ್ ಡೇ ಮಾರ್ನಿಂಗ್, ಅಂದರೆ 1ನೇ ತಾರೀಕು ನಾನು ಬೆಳಗ್ಗೆ ಹೋಗೋದಿಗೆ ತೇರು ಎಳೆದಾಗಿತ್ತು. 9:45ಕ್ಕೆ ತೇರು ಎಳೆದ್ರು. ನಾನು ಹೋಗೋ ತನಕ ಸುಮಾರು ಒಂದು 10:30 ಆಗಿತ್ತು. ಸೊ ಹಣ್ಣು ಕಾಯೆಲ್ಲ ಮಾಡಿಸ್ಕೊಂಡು ದೇವರಿಗೆ ನಮಸ್ಕಾರ ಮಾಡಿಬಿಟ್ಟು ನೋಡಿ ಜನ ಜಾತ್ರೆ, ಜಾತ್ರೆ ಹೆಸರು ಹೇಳಂತೆ ಜಾತ್ರೆನೇ. ಪ್ರಸಿದ್ಧ ಗಣಪತಿ ದೇವಸ್ಥಾನ ಇದು ಸಾಗರದಲ್ಲಿ. ಸೊ ಸಿಕ್ಕಾಪಟ್ಟೆ ಜನ ಇದ್ದರು, ವ್ಯವಸ್ಥೆ ಕೂಡ ಚೆನ್ನಾಗಿ ಮಾಡಿದರು. ಒಂದು ಕಡೆ ಹಣ್ಣು ಕಾಯಿ ತಗೊಂಡು ಹೋದವರಿಗೆ ಕಾಯಿ ಒಡ್ಕೊಡೋಕ್ಕೆ ಒಂದು ಕಡೆ ವ್ಯವಸ್ಥೆ ಮಾಡಿದರು. ಮತ್ತು ತೇರು ಹತ್ರನೂ ಪ್ರಸಾದ ತೊಗೊಂಬರೋಕ್ಕೆ, ಪ್ರಸಾದ ಹಾಕಲಿಕ್ಕೆ ಎಲ್ಲ ಅಲ್ಲಿ ತೇರು ಹತ್ರ ಸಿಕ್ಕಾಪಟ್ಟೆ ಜನ ಸೇರಿದ್ದಾರೆ ನೋಡಿ. ಮತ್ತು ಇಲ್ಲಿ ತೇರಿಗೆ ಬಾಳೆಹಣ್ಣು ಎಸೆತಾ ಇದ್ದಾರೆ. ಇದು ಸರ್ವೇ ಸಾಮಾನ್ಯ. ಏನಕ್ಕಂದರೆ ಏನಾದ್ರು ನಮ್ಮ ಇಷ್ಟಗಳನ್ನು ಹೇಳ್ಕೊಂಡು ಬಾಳೆಹಣ್ಣು ಎಸೆದ್ರೆ ಆ ಬಾಳೆಹಣ್ಣು ಆ ದೇವ್ರ ಹತ್ರ ಹೋಗಿ ಬಿದ್ದರೆ ನಮ್ಮ ಇಷ್ಟಗಳು, ನಮ್ಮ ಆಸೆಗಳು ಈಡೇರುತ್ತೆ ಅಂತ ಒಂದು ನಂಬಿಕೆ. ಹಾಗಾಗಿ ಬಾಳೆಹಣ್ಣು ಎಸೀತಾರೆ. ನಾನು ಕೂಡ ಒಂದು ಎರಡು ಬಾಳೆಹಣ್ಣು ಎಸೆದೆ. ಒಂದು ಬಾಳೆಹಣ್ಣು ಕೆಳಗೆ ಬಿದ್ದೋಯ್ತು, ಇನ್ನೊಂದು ಬಾಳೆಹಣ್ಣು ದೇವರು ಒಳಗಡೆ, ರಥದ ಒಳಗಡೆ ಹೋಯಿತು. ಖುಷಿ ಆಯಿತು ನನಗೆ. ಸೊ ಇದು ಎಂಟ್ರೆನ್ಸ್ ನೋಡಿ, ಹಗಲಲ್ಲಿ, ನೈಟ್ ಫುಲ್ಲು ಲೈಟ್ ಹಾಕಿರ್ತಾರೆ. ಅಲ್ಲಿ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಆ ಕಡೆ ಹಾಕಿದಾರಲ್ಲ, ಶೀಟ್ ಹಾಕಿ ಶಾಮಿಯಾನ ಹಾಕಿದಾರಲ್ಲ, ಅದು ಊಟದ ವ್ಯವಸ್ಥೆ. ಇಲ್ಲಿ ಗಣಪತಿ ಕೆರೆ. ಸೊ ಹೀಗಿದೆ ನಮ್ಮ ಜಾತ್ರೆ ನೋಡಿ. ಇದು ಗಣಪತಿ ಕೆರೆ, ಪ್ರಶಾಂತವಾಗಿದೆ, ತುಂಬ ಚೆನ್ನಾಗಿದೆ. ಈ ಕೆರೆ ಹತ್ರ ಎಲ್ಲ ಅಲ್ಲಿ ಮೆಟ್ಲೆಲ್ಲ ಮಾಡಿದ್ದಾರೆ. ಅಲ್ಲಿ ಹೋಗಿ ಕೂತ್ಕೊಂಡ್ರೆ ಎದ್ದು ಬರೋಕ್ಕೆ ಮನಸ್ಸು ಬರಲ್ಲ. ಏಕೆ ಅಂತಂದರೆ ಪ್ರಶಾಂತವಾದ ಗಾಳಿ, ಆಮೇಲೆ ಸೈಲೆಂಟ್ ಒಂಥರ ತುಂಬ ಚೆನ್ನಾಗಿದೆ ಗೈಸ್. ನೋಡಿ, ಇಲ್ಲೆಲ್ಲ ಜಾತ್ರೆಗೆ ತಯಾರಿ. ಅವಾಗ ಹೇಳ್ದಂಗೆ ಕೆರೆ ದಂಡೆ ಇದು. ಸೊ ಇಲ್ಲಿ ರೋಡಲ್ಲಿ ಇಲ್ಲೇ ಅಂಗಡಿ ಮುಂಗಟ್ಟುಗಳನ್ನು ಹಾಕ್ತಾರೆ. ಇನ್ನೂ ರೆಡಿ ಮಾಡ್ತಾ ಇದ್ದಾರೆ ಅಂಗಡಿಗಳು ಹಾಕಲಿಕ್ಕೆ. ಒಂದು ಕಡೆ ಬಲಗಡೆ ಕೆರೆ ಆದರೆ ಎಡಗಡೆ ಗದ್ದೆ ಜಾಗ ಇದೆ. ಅಲ್ಲಿ ಅಮ್ಯೂಸ್ಮೆಂಟ್ ತೊಟ್ಟಿಲುಗಳೆಲ್ಲ ಬರುತ್ತೆ. ಅದು ಇನ್ನೂ ಏನು ಬಂದಿಲ್ಲ, ಹಾಕಲಿಕ್ಕೆ ತಯಾರಿ ಮಾಡ್ತಾ ಇದ್ದಾರೆ ಗೈಸ್. ಸೊ ಹೀಗಿತ್ತು ನಮ್ಮ ಗಣಪತಿ ಜಾತ್ರೆ. ಇನ್ನು ಮುಂದೆ ಗಣಪತಿ ಜಾತ್ರೆ ವೀಡಿಯೋಸ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ನೋಡಿ ನಮ್ಮ ಗಣಪತಿ ಜಾತ್ರೆ. ನೀವು ಸಾಗರದವರೇ ಆದರೆ ಕಮೆಂಟ್ ಮಾಡಿ ಗೈಸ್.
ಇಲ್ಲೇ ಅಮ್ಯೂಸ್ಮೆಂಟ್.
ನೋಡಿ, ಪಾರ್ಕ್ ಬರೋದು ನೋಡಿ, ಆ ಗದ್ದೆ ಜಾಗದಲ್ಲೇ ತೊಟ್ಟಿಲುಗಳು ಬರುತ್ತೆ. ಏನೇನು ತೊಟ್ಟಿಲು ಬರುತ್ತೋ ಗೊತ್ತಿಲ್ಲ. ಲಾಸ್ಟ್ ಇಯರು ಡ್ರ್ಯಾಗನ್ನು, ಜಾಯಿಂಟ್ ವೀಲು, ಟೊರೊಟೊನ, ಸುಮಾರು ಬಾವಿಯಲ್ಲಿ ಕಾರು ಮತ್ತು ಬೈಕ್ ಓಡಿಸೋದು, ಸಣ್ಣ ಪುಟ್ಟ ಟ್ರೈನ್ಗಳು, ಚಿಕ್ಕ ಚಿಕ್ಕ ಮಕ್ಕಳಿಗೆ ಬೈಕ್ ರೈಡು ಅವೆಲ್ಲ ಬಂದಿತ್ತು. ಈ ಸಲ ಏನೇನು ಬರುತ್ತೋ ಅಂತ ಗೊತ್ತಿಲ್ಲ, ನೋಡಬೇಕು. ಇನ್ನೂ ಎಲ್ಲ ಸೆಟ್ ಮಾಡ್ತಾ ಇದ್ದಾರೆ ಪಾಪ ಅಂಗಡಿ ಮುಂಗಟ್ಟುಗಳನ್ನು ಮತ್ತು ತೊಟ್ಟಿಲುಗಳನ್ನೆಲ್ಲ. ಅವರಿಗಿನ್ನೂ ಕರೆಂಟ್ ವ್ಯವಸ್ಥೆ ಕೊಟ್ಟಿಲ್ಲ ಅಂತ ಅನ್ಕೋತೀನಿ. ಸೊ ಹೀಗಿತ್ತು ನಮ್ಮ ಗಣಪತಿ ಜಾತ್ರೆ ಮೊದಲನೇ ದಿನ. ಸೊ ಮಧ್ಯೆ ಬೇರೆ ಮಳೆ ಬರುತ್ತೆ ಅಂತ ಬೇರೆ ಹೇಳ್ಬಿಟ್ಟಿದ್ದಾರೆ. ಏನೇನಾಗುತ್ತೆ ನೋಡ್ಬೇಕು ಗೈಸ್. ಪಾಪ ಮಳೆ ಬಂದರೆ ಜಾತ್ರೆ ಅಂಗಡಿಯವರಿಗೆಲ್ಲ ಸಿಕ್ಕಾಪಟ್ಟೆ ಲಾಸ್ ಆಗೋ ಚಾನ್ಸಸ್ ತುಂಬಾ ಇದೆ. ಏನಾಗುತ್ತೆ ಅಂತ ಕಾದು ನೋಡಬೇಕು. ಸೊ ನಾನಂತೂ ನಿಮಗೆ ನಮ್ಮ ಜಾತ್ರೆ ವೀಡಿಯೋಸ್ನ ಹೀಗೆ ಜಾತ್ರೆಗೆ ಹೋದಾಗೆಲ್ಲ ವೀಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಅಂತೂ ಖಂಡಿತ ಮಾಡ್ಕೊಳ್ತೀನಿ ಗೈಸ್. ಸೊ ಹೇಗಿತ್ತು ಇವತ್ತಿನ ಒಂದು ಜಾತ್ರೆ ವಿಡಿಯೋ, ತೇರಿನ ವಿಡಿಯೋ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then take care, tata, bye bye.